ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ನನ್ನ ಜರ್ನಿ ನಾನಿ ಅನ್ನೋ ಒಂದು ಸ್ಥಳದಿಂದ ದ್ವಾರಕಾ ಕಡೆಗೆ. ಸುಮಾರು 120 ಕಿಲೋಮೀಟರ್ ದ್ವಾರಕಾಗಿದ್ರೆ 137 ಕಿಲೋಮೀಟರ್ ಬೇಟ್ ದ್ವಾರಕಾಗಿದೆ. ಅಂಡ್ ಆಲ್ಮೋಸ್ಟ್ ಟೈಮ್ 9:30 ಆಗೋಯ್ತು. ಸೊ ಬೇಗ ಬೇಗ ಟಿಫನ್ ತಿನ್ಕೊಂಡು ಈ ಒಂದು ಜರ್ನಿನ ಕಂಟಿನ್ಯೂ ಮಾಡೋಣ ದ್ವಾರಕಾ ಕಡೆಗೆ. ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ಆಲೂ ಪರಾತ ಅಂತ. ದಿನ ಒಂದೊಂದ್ ತರ ಡಿಫ್ರೆಂಟ್ ಊಟಗಳು, ಬಟ್ ಟೇಸ್ಟ್ ಇನ್ನೂ ಸಿಗ್ತಲ್ಲ, ಬಟ್ ಹೊಟ್ಟೆ ತುಂಬ್ತಿದೆ. ಮುಗ್ದ ಟೈರ್ಡ್ನೆಸ್ ಕಾಣಿಸ್ತಿರ್ಬೋದು, ಯಾಕಂದ್ರೆ ಹುಷಾರಿಲ್ಲ ಹಾಗಾಗಿ. ಅಂಡ್ ನೋಡೋಣ ಸ್ನೇಹಿತರೆ, ಈಗಷ್ಟೇ ಟಿಫನ್ ತಿನ್ಕೊಂಡು ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದೀನಿ ದ್ವಾರಕಾಗೆ. ಅಂಡ್ ನೋಡ್ತಿರ್ಬೋದು ಎಷ್ಟು ಬಿಸಿಲೈತೆ ಅಂತ. ಸ್ವಲ್ಪ ಹುಷಾರಿರ್ಲಿಲ್ಲ ನಿನ್ನೆ, ತುಂಬಾ ಟಯರ್ಡ್ನೆಸ್ ಇತ್ತು. ನೀಟಾಗೇನೋ ಮಲ್ಕೋತಾನೆ ಇದ್ದೀನಿ, ಬಟ್ ಸ್ವಲ್ಪ ಬಿಸಿನೀರು ಕುಡಿತಾ ಇದ್ರೆ ಸರೋಗುತ್ತೆ ಅನ್ಸುತ್ತೆ. ಹೋಟ್ಲ್ ಹತ್ರ ನಿಲ್ಸಾಗೆಲ್ಲ ಬಿಸಿನೀರು ತಗೊಂಡು ಕುಡಿತಾ ಇದ್ದೀನಿ. ಅಂಡ್ ಅಲ್ಲಿ ಹೋಗೋಷ್ಟಕ್ಕೆ ಹುಷಾರಾಗೋದ್ರೆ ಸಾಕು. ಸ್ನೇಹಿತರೆ, ಟಿಫನ್ ತಿನ್ಕೊಂಡು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದೆ. ಸೊ ಹೋಗ್ತಿರ್ಬೇಕಾದಾಗ ಇವ್ರು ಸಿಕ್ಕಿದ್ರು. ಹಾಯ್ ಬೈ. ಇವ್ರ ಹೆಸರು ಸುನೀಲ್ ಅಂತ. ಅಂಡ್ ಇವ್ರಿಗೆ ಈಗಾಗ್ಲೇ ಒಬ್ರು ನಮ್ಮ ಏನೋ ಸೈಕ್ಲಿಸ್ಟ್, ಅಂದ್ರೆ ನಂತರನೇ ಒಬ್ರು ಸೈಕ್ಲಿಸ್ಟ್ ಆಗಿರುವಂತ ಸಂಪೂರ್ಣ ಭಯ ಉನ್ಕಾ ನಾಮ್ ಶಂಭು ಅನ್ನೋರು ಸಿಕ್ಕಿದ್ರಂತೆ.
ಶಂಭು.
ನಾನು ಕೇಳಲಿಲ್ಲ, ನನಗನ್ಸಿರೋ ಪ್ರಕಾರ ಉತ್ತರ ಕನ್ನಡದವ್ರು ಒಬ್ರು ಹುಡುಗ ಅವರೇ, ಜ್ಯೋತಿರ್ಲಿಂಗ ಟ್ರಾವೆಲ್ ಮಾಡ್ತಾರೆ, ಮೇ ಬಿ ಅವರೇ ಇರ್ಬೇಕು ಅನ್ಸುತ್ತೆ. ಅವಾಗ ಅವ್ರಿಗೂ ಹೆಲ್ಪ್ ಮಾಡಿದ್ರು. ಇವಾಗ ನನಗೂ ಏನಾನ ಊಟ ಮಾಡ್ತೀರಾ, ನಾಷ್ಟ ಮಾಡ್ತೀರಾ, ಅಥವಾ ಏನೋ ಕೋಲ್ಡ್ ಆಗಿರುವಂತದ್ದು ಏನಾನ ಬೇಕಾ ಅದು ಇದು ಅಂತೆಲ್ಲ ಕೇಳಿದ್ರು. ಸೊ ಈಗ್ಲೇ ಮೊದ್ಲೇ ನನ್ಗೆ ಹುಷಾರಿಲ್ದಿರೋ ಕಾರಣ ಏನು ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಭಯ್ಯ ಬಹು ಶುಕ್ರಿಯಾ, ಆಪ್ ಮಿಲಾ ಸಿರ್ಫ್ ಪೂಛಾನ ಬಹುತ್ ಅಚ್ಚಾ ಹೋ ಗಯಾ.
Thank you very much.
ನಮಸ್ಕಾರ ಸ್ನೇಹಿತರೆ, ಏನ್ ಇವಾಗ ನಾನು ದ್ವಾರಕಾ ಗೋಡೆಗೆ ಹೋಗ್ತಿದ್ದೆ, ಹೋಗ್ತಾ ಹೆವಿ ನಿದ್ದೆ ಬರ್ತಿತ್ತು, ಅದೇ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದಲ್ಲ, ಹಾಗಾಗಿ ಟೀ ಕುಡಿಯೋಣ ಅಂತ ಈ ಒಂದು ಹೋಟ್ಲ್ ಹತ್ರ ನಿಲ್ಸ್ದೆ. ಅಂಡ್ ಕಾಫಿ ಎಲ್ಲ ಕುಡ್ದಾಯ್ತು. ಪೇ ಮಾಡೋಣ ಅನ್ನೋ ಟೈಮಲ್ಲೇ ಇಲ್ಲೇ ಕೂತಿದಂತ ಇವರು ಬೇಡ ಅಂದ್ರು. ಅಂಡ್ ಇವ್ರು ಬಂದು 500 ರುಪೀಸ್ ಸಹಾಯ ಮಾಡಿದ್ರು, ತುಂಬಾನೇ ಖುಷಿ ಆಗ್ತಿದೆ. ಅಂಡ್ ನಿನ್ನೆ ಅಲ್ಲಿ ಯಾರು ನನಗ್ ಮೋಸ ಮಾಡಿದ್ರು, ಬಟ್ ದೇವ್ರು ಇರ್ತಾನೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ಇವ್ರು ನನಗೆ ಹೆಲ್ಪ್ ಮಾಡಿದ್ದಾರೆ. ಅಂಡ್ ಈ ಒಂದು ಅಮೌಂಟ್ನು ಈ ಒಂದು ಜರ್ನಿಲಿ ಕೂಡಿಕ್ತೀನಿ. ಅಂಡ್ ಇದಿಷ್ಟು ಹೇಳ್ತಾ ಇವತ್ತಿನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಯ್ ಬೋಲೋ ಕ್ಯಾಮ್ರಾಕೋ. ಆಪ್ಕಾ ನಾಮ್? ನಾಮ್? हाँ? कृष्ण बाल सिंह। अच्छा है।
ನೋಡ್ಬೋದು. ಇದಿಷ್ಟು ಸ್ನೇಹಿತರೆ, ಇಲ್ಲಿಂದ ನನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ ದ್ವಾರಕಾ ಕಡೆ. ಸ್ನೇಹಿತರೆ, ಟೈಮ್ ಸುಮಾರು 1 ಗಂಟೆ ಆಗಿತ್ತು. ಅಂಡ್ ಜರ್ನಿ ನನ್ನ ಪಾಡ್ ನಾನು ಕಂಟಿನ್ಯೂ ಮಾಡ್ತಿದ್ದೆ. ಮಧ್ಯದಲ್ಲಿ ಒಬ್ರು ವ್ಯಕ್ತಿ ಸಿಕ್ಕಿ ಬನ್ನಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಬಂದ್ರು. ನೋಡಿ, ಇದೇ ಹೋಟೆಲು. ಅಂಡ್ ಸೈಕಲ್ನ ಇಲ್ಲೇ ಪಾರ್ಕ್ ಮಾಡಿದೆ. ಯಾರವರು ಅಂತಂದ್ರೆ ಆಕ್ಚುಲಿ ಇವರೇ ಗಾಯ್ಸ್, ದೇವ್ ಬಾಯಿ ಅಂತ. ಅಂಡ್ ಹಾಯ್ ಬೋಲ ಭಯ್ಯ. ಸ್ನೇಹಿತರೆ, ಕರ್ಕೊಬಂದು ಇಲ್ಲೇ ನನಗೆ ಊಟ ಕೊಡಿಸಿ ಇಲ್ಲೇ ಸ್ಟೇ ಆಗು ಅಂತ ಹೇಳ್ತಿದ್ದಾರೆ. ಬಟ್ ನಾನು ಹೋಗ್ಲೇಬೇಕು, ಯಾಕಂದ್ರೆ ನಾಳೆ ಕರೆಕ್ಟಾಗಿ 1 ತಿಂಗಳಾಗುತ್ತೆ ನಾವು ದ್ವಾರಕಾ ರೀಚ್ ಆಗಕ್ಕೆ. ಅಂಡ್ ಅದ್ರ ಖುಷಿಗೋಸ್ಕರ ನಾನು ಇವತ್ತೇ ತಲುಪ್ತೀನಿ. ಅಂಡ್ ನಾಳೆ ವಿಡಿಯೋ ಮಾಡಕ್ ತುಂಬಾ ಖುಷಿ ಆಗುತ್ತೆ. ಸೊ ನೋಡ್ಬೋದು, ಈ ರೀತಿಯಾಗಿ ಜನಗಳು ಸಿಕ್ಕಿ ತುಂಬಾನೇ ಹೆಲ್ಪ್ ಮಾಡುತ್ತಾರೆ. ಅಂಡ್ ಬೆಳಗ್ಗೆನೂ ಅಷ್ಟೇ ಒಬ್ರು 500 ಕೊಟ್ರು ಅಂತ ಹೇಳಿದೆ. ಅಂಡ್ ಅದ್ರ ಜೊತೆಗೆ ಇವಾಗ ಇವ್ರು ಊಟ ಕೊಡಿಸ್ತಿದಾರೆ. ಅಂಡ್ ಇಲ್ಲೇ ಸ್ಟೇ ಅಲ್ಲಿ ಸ್ಟೇ ಆಗಕ್ಕೆ ಅರೇಂಜ್ ಮಾಡ್ಕೊಡ್ತಿದ್ರು. ಸೊ ಅಕಸ್ಮಾತ್ ಆ ಕಡೆಯಿಂದ ಬರ್ಬೇಕಾದಾಗ ಏನಾನ ಲೇಟ್ ಆದ್ರೆ ಇಲ್ಲಿ ಸ್ಟೇ ಆಗೋಣ ಅನ್ಕೋತಾ ಇದ್ದೀನಿ, ಯಾಕಂದ್ರೆ ಜಾಗ ಕೊಡ್ತೀನಿ ಅಂದ್ರಲ್ಲ ಅದಕ್ಕೆ. ಅಂಡ್ ನೋಡಿ, ಒಂದೊಳ್ಳೆ ಕಾರ್ಯಕ್ಕೆ ಹೋಗ್ತಾ ಇರೋದ್ರಿಂದ ದೇವರೇ ಎಲ್ಲ ಏನೋ ದಾರಿಗಳು ಕೊಡ್ತಾವನೆ. ಅಂಡ್ ಈ ಒಂದು ಜರ್ನಿ ಸ್ಟಾರ್ಟ್ ಮಾಡ್ಬೇಕಾದಾಗೂ ಅಷ್ಟೇ, ನಾನು ಅನ್ಕೊಂಡಿದ್ದೇನು ಅಂದ್ರೆ, ನಾವು ಒಂದು ಕಾರ್ಯ ಮಾಡ್ತೀವಿ ಅಂದಾಗ ಅದ್ರ ನಮ್ಮ ಪಾಡ್ ನಾವು ಮಾಡ್ತಾ ಇದ್ರೆ ದೇವರೇ ದಾರಿಗಳು ಕೊಡ್ತಾನೆ ಅನ್ನಕ್ಕೆ ಇದು ಒಂದು ಸಾಕ್ಷಿ ಅಂತ ಹೇಳ್ತಾ ಇವಾಗ ಸ್ವಲ್ಪ ಊಟ ಮಾಡ್ಕೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಮತ್ತೆ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಈಗಷ್ಟೇ ಊಟ ತಿನ್ಕೊಂಡು ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತಾ ಇದೀನಿ ದ್ವಾರಕಾ ಕಡೆಗೆ. ಇನ್ನು 73 ಕಿಲೋಮೀಟರ್ಸ್ ಇದೆ. ಪರ್ ಅವರ್ಗೆ 10 ಕಿಲೋಮೀಟರ್ಸ್ ಅಂದ್ರು ಇನ್ನು 7 ಅವರ್ಸ್, 7.5 ಅವರ್ಸ್ ಆಗುತ್ತೆ ರೀಚ್ ಆಗೋಕ್ಕೆ. ಆಲ್ಮೋಸ್ಟ್ ಒಂದು 8 ಗಂಟೆ 8:30 ಆಗುತ್ತೆ. ಹೋಗಿ ಅಲ್ಲಿ ಸ್ಟೇಗೆಲ್ಲ ನೋಡ್ಬೇಕು. ಅದೇ ಹೇಳಿದ್ನಲ್ಲ, ಮೊನ್ನೆ ನಿನ್ನೆ ಚೇಪೆಕಾಯಿ ಕೊಟ್ರಲ್ಲ, ಅವರು ಸ್ಟೇ ಅರೇಂಜ್ ಮಾಡ್ಕೊಡ್ತೀನಿ ಅಂದ್ರು. ಮತ್ತೆ ಮಧ್ಯಾಹ್ನ ಸಿಕ್ಕಿದಂತ ಆ ವ್ಯಕ್ತಿನೂ ಸ್ಟೇಗೆ ಅರೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಂಡ್ ನೋಡೋಣ, ಅಲ್ಲಿ ಹೋಗೋಣ, ಒಂದು ಫೋನ್ ಕಾಲ್ ಹಾಕೋಣ ಅವ್ರಿಗೆ. ಅಂಡ್ ಒಂದ್ 3-4 ಜನ ಹೇಳಿದ್ರೆ ಸ್ಟೇ ಅರೇಂಜ್ ಮಾಡ್ಕೊಡ್ತೀನಿ ಅಂತ. ಫೋನ್ ಮಾಡ್ತೀನಿ, ಯಾರು ರೆಸ್ಪಾನ್ಸ್ ಮಾಡಿ ಯಾರು ಮಾಡ್ಕೊಡ್ತಾರೋ ನೋಡೋಣ. ಸೊ 2 ಡೇಸ್ ಅಲ್ಲೇ ಸ್ಟೇ ಆಗ್ಬೇಕು. ಅಂಡ್ ತುಂಬಾ ಎಕ್ಸ್ಪ್ಲೋರ್ ಮಾಡೋದು ತುಂಬಾ ಇದೆ ದ್ವಾರಕಾನ. ಅಂಡ್ ಒಂದು ಫುಲ್ಲು ಮಸ್ತಾಗಿ ಎಂಜಾಯ್ ಮಾಡೋಣ ದ್ವಾರಕಾನ ಅಂತ ಹೇಳ್ತಾ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ದ್ವಾರಕಾ ಕಡೆಗೆ. ಸ್ನೇಹಿತರೆ, ಈಗ ನೀವು ನೋಡ್ತಿರುವಂತದ್ದು ದ್ವಾರಕಾಗ ಹೋಗುವಂತ ಸ್ಟೇಟ್ ಹೈವೇ ರೋಡು. ಆ ಸೈಡ್ ಇಂದ ಒಂದ್ ರೋಡ್ ಇದೆ, ಆ ರೋಡಲ್ಲಿ ಬಂದ್ರೆ ಅದ್ ನ್ಯಾಷನಲ್ ಹೈವೇ. ಸೊ ಈ ಹೈವೇಲಿ ಏನಕ್ಕೆ ಬಂದೆ ಅಂದ್ರೆ, ಈಗ ನೀವು ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿದೆ ಅಂತ ನೋಡಿ. ಫುಲ್ಲು ನದಿ, ಅಂಡ್ ಅದ್ರ ಜೊತೆಗೆ ಎಷ್ಟು ಪ್ರಕಾಶವಾಗಿ ಹೊಳಿತಾ ಇದ್ದಾನೆ ಸೂರ್ಯ. ಅಂಡ್ ಈ ಒಂದು ವ್ಯೂಗೋಸ್ಕರನೇ ಈ ಒಂದು ರೋಡ್ಗೆ ಬಂದಿದ್ದು ನಾನು. ಅಂಡ್ ಬೆಳಗ್ಗೆಯಿಂದ ಎಷ್ಟೇ ಘಾಸಿಯಿಂದ ತುಳಿದ್ರು ಸಂಜೆ ಈ ರೀತಿಯಾದಂಥ ಒಂದು ವ್ಯೂ ಸಿಕ್ಕಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಇದನ್ನು ಈ ಒಂದು ಜರ್ನಿಲಿ ಆಡ್ ಮಾಡ್ಕೊಳ್ತಾ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ದ್ವಾರಕಾ ಕಡೆಗೆ. ಫೈನಲಿ ನಾವ್ ಎಂಟರ್ ಆಗಿದ್ವಿ ದ್ವಾರಕಾ. ನಮ್ಮ ಡ್ರೀಮ್ destination ಆಗಿರುವಂತ ಮೊದಲನೇ ಸ್ಥಳ ದ್ವಾರಕಾ. ತುಂಬಾ ತುಂಬಾ ಖುಷಿ ಆಗ್ತೈತೆ. ಆಲ್ಮೋಸ್ಟ್ ಟೈಮು 7:30 ಆಗ್ತಾ ಬಂತು. ಹಬ್ಬ, ಈಗ ಮನ್ಸಿಗೆ ಒಂಥರ ನೆಮ್ಮದಿ, ತೃಪ್ತಿ. ಅಂತೂ ಇಂತೂ ನಮ್ಮ ಡ್ರೀಮ್ destination ಆಗಿರುವಂತ ದ್ವಾರಕಾಗ್ ಬಂದಿರೋದು. ಸ್ನೇಹಿತರೆ, ಫೈನಲಿ ನಾವು ದ್ವಾರಕಾ ರೀಚ್ ಆಗಿದ್ದೀವಿ. ಅಂಡ್ ಒಂದು ಅದ್ಭುತವಾಗಿರುವಂತ ಒಂದು ವ್ಯೂ ತೋರಿಸ್ತೀನಿ ನೋಡಿ. ಅದಾದ್ಮೇಲೆ ಬಾತ್ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಏನಾದ್ರು ಕಾಣಿಸ್ತಿಲ್ಲ ಅನ್ಸುತ್ತೆ. ಕರೆಕ್ಟ್ ನನ್ನ ಕೈನೇ ಅಲ್ಲಿ ಒಂದು ಏನು ಗೋಪುರದ ಆಕೃತಿ ಇದೆ, ಕಾಣಿಸ್ತದೆ ಬಿಡಿ, ಯಾಕೆಂದ್ರೆ ಸುತ್ತಮುತ್ತ ಇಲ್ಲ. ಸೊ ಎದ್ದ ತಕ್ಷಣ ದ್ವಾರಕಾಧೀಶನ ದರ್ಶನ ಆಗುತ್ತೆ. ಅಂಡ್ ಹೀಗೆ ನಾನಿರುವಂತ ರೂಮು ಮಧ್ಯಾಹ್ನ ಟೀ ಕುಡಿಬೇಕಾದ್ರೆ ಸಿಕ್ಕಿದ್ರಲ್ಲ ಅವರು, ಅವರ ಫ್ರೆಂಡ್ ಇದು ಹೋಟೆಲ್. ಸೊ ಇಲ್ಲೇ ಸ್ಟೇ ಮಾಡಕ್ಕೆ 2 ಡೇಸ್ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ತುಂಬಾ thanks ಅಂತ ಹೇಳ್ತೀನಿ ಅವ್ರಿಗೆ. ಅಂಡ್ ಆಕ್ಚುಲಿ ಋಣಿ ಅಂತ ಹೇಳ್ಬೋದು, ಯಾಕಂದ್ರೆ ಇದೆಲ್ಲ ನಿಮಗೆ ಗೊತ್ತು, ಮೇನ್ ಏನು ಸ್ಪಾಟ್ ಅಲ್ಲಿ ಎಷ್ಟೆಷ್ಟು ರೇಟ್ ಇರುತ್ತೆ, 5000, 3000, 2000, ಮಿನಿಮಮ್ 1500 ಮೇಲೆ. ಅಂತದ್ರಲ್ಲಿ ಇಂಥ ಒಂದು ರೂಮ್ ಕೊಟ್ಟಿದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡ್ಬೋದು. ಅಂಡ್ ತುಂಬಾನೇ thanks ಅಂತ ಹೇಳ್ತೀನಿ ಅವ್ರಿಗೂ. ಸೊ ಇಷ್ಟು ಗೈಸ್ ಇವತ್ತಿನ ಜರ್ನಿ. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸೈನಿಂಗ್ ಆಫ್ ಕನ್ನಡ.